ಶೀರ್ಷಿಕೆ: ಹಸಿರು ಗುಹೆಯ ಹಸಿದ ಆತ್ಮ. ಶಿವಮೊಗ್ಗದ ದಟ್ಟ ಮಲೆನಾಡಿನ ನಡುವೆ ಕಪ್ಪೆಗದ್ದೆ ಎಂಬ ಪುಟ್ಟ ಹಳ್ಳಿಯಿತ್ತು. ಆ ಹಳ್ಳಿಯ ಕೊನೆಯಲ್ಲಿ, ಜನವಸತಿಯಿಂದ ದೂರದಲ್ಲಿ ಒಂದು ಹಳೆಯ ಬ್ರಿಟಿಷರ ಕಾಲದ ಬಂಗಲೆ ಇತ್ತು. ಸ್ಥಳೀಯರು ಅದನ್ನು ಸಾವಿನ ಮನೆ ಎಂದು ಕರೆಯುತ್ತಿದ್ದರು. ಆ ಒಂದು ರಾತ್ರಿ ನಗರದ ಗದ್ದಲದಿಂದ ಬೇಸತ್ತಿದ್ದ ಅಭಿ ಹಾಗೂ ಅವನ ಮೂವರು ಸ್ನೇಹಿತರು ಚಾರಣಕ್ಕಾಗಿ ಟ್ರ್ಯಾಕಿಂಗ್ ಆ ಭಾಗಕ್ಕೆ ಬಂದಿದ್ದರು. ದಾರಿ ತಪ್ಪಿದ ಅವರು ಆಶ್ರಯ ಹುಡುಕುತ್ತಾ ಆ ಹಳೆಯ ಬಂಗಲೆಯನ್ನು ತಲುಪಿದರು. ಮಳೆ ವಿಪರೀತ ಸುರಿಯುತ್ತಿತ್ತು. ಅನಿವಾರ್ಯವಾಗಿ ಅವರು ಆ ಮನೆಯ ಬಾಗಿಲು ತಳ್ಳಿದರು. ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ವಿಚಿತ್ರವಾದ ಹಸಿ ಮಣ್ಣಿನ ವಾಸನೆ ಮತ್ತು ಯಾರೋ ಒಬ್ಬರು ಸತತವಾಗಿ ಉಸಿರಾಡುತ್ತಿರುವ ಶಬ್ದ ಕೇಳಿಸಿತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ವಿಚಿತ್ರ ಘಟನೆಗಳು. ರಾತ್ರಿ 12 ಗಂಟೆಯ ಸಮಯ. ಅಭಿ ನಿದ್ರೆಯಲ್ಲಿದ್ದಾಗ ಮನೆಯ ಹಿತ್ತಲಿನಲ್ಲಿ ಯಾರೋ ಹೆಣ್ಣುಮಕ್ಕಳು ಗಹಗಹಿಸಿ ನಗುವ ಶಬ್ದ ಕೇಳಿಸಿತು. ಎಚ್ಚರಗೊಂಡು ಕಿಟಕಿಯಿಂದ ನೋಡಿದಾಗ ಮಳೆಯಲ್ಲಿ ಒಬ್ಬ ಮಹಿಳೆ ಕೆಂಪು ಸೀರೆಯನ್ನುಟ್ಟು ಬೆನ್ನಿನ ಕಡೆ ತಿರುಗಿ ನಿಂತಿದ್ದಳು. ಅಭಿ ಗಾಬರಿಯಿಂದ ಸ್ನೇಹಿತರನ್ನು ಎಬ್ಬಿಸಲು ಹೋದಾಗ ಅವನಿಗೆ ಕಂಡ ದೃಶ್ಯ ಎದೆ ನಡುಗಿಸುವಂತಿತ್ತು. ಅವನ ಸ್ನೇಹಿತರಾದ ಸಾಗರ್ ಮತ್ತು ಕಿರಣ್ ಗಾಢ ನಿದ್ರೆಯಲ್ಲಿದ್ದರು. ಆದರೆ ಅವರ ಇಡೀ ಮೈಮೇಲೆ ಕಪ್ಪು ಕೈಗುರುತುಗಳು ಮೂಡಿದ್ದವು. ಕೋಣೆಯ ಗೋಡೆಗಳಿಂದ ರಕ್ತದ ಬದಲು ಕಪ್ಪು ಬಣ್ಣದ ನೀರು ಸೋರುತ್ತಿತ್ತು. ಮೋಹಿನಿಯ ಶಾಪ. ಅಷ್ಟರಲ್ಲಿ ಮನೆಯ ಒಂದು ಮೂಲೆಯಲ್ಲಿ ಹಳೆಯ ಡೈರಿಯೊಂದು ಸಿಕ್ಕಿತು. ಅದರಲ್ಲಿ ಬರೆದಿತ್ತು, ಈ ಬಂಗಲೆ ಕಟ್ಟುವಾಗ ಇಲ್ಲಿನ ದೇವಸ್ಥಾನದ ಪೂಜಾರಿಯ ಮಗಳು ಮೋಹಿನಿಯನ್ನು ಅನ್ಯಾಯವಾಗಿ ಸಾಯಿಸಲಾಯಿತು. ಅಂದಿನಿಂದ ಆಕೆ ಈ ಮಣ್ಣಿನ ಮೇಲೆ ಕಾಲಿಡುವ ಪ್ರತಿಯೊಬ್ಬ ಪುರುಷನ ಉಸಿರನ್ನು ಹಸಿವಿನಿಂದ ಕಾಯುತ್ತಿದ್ದಳು. ಕ್ಷಣಾರ್ಧದಲ್ಲಿ ಮನೆಯ ದೀಪಗಳು ಆರಿ ಹೋದವು. ಕತ್ತಲೆಯಲ್ಲಿ ಆ ಕೆಂಪು ಸೀರೆಯ ಮಹಿಳೆ ಅಭಿ ಎದುರು ಬಂದು ನಿಂತಳು. ಅವಳ ಮುಖದಲ್ಲಿ ಕಣ್ಣುಗಳಿರಲಿಲ್ಲ, ಕೇವಲ ಎರಡು ಕಪ್ಪು ಗುಳಿಗಳಿದ್ದವು. ಆಕೆ ಬಾಯಿ ತೆರೆದಾಗ ಅದರಿಂದ ಸಾವಿರಾರು ಜೇಡಗಳು ಹೊರಬರುತ್ತಿದ್ದವು. ತಪ್ಪಿಸಿಕೊಂಡಿದ್ದು ಹೇಗೆ? ಅಭಿ ಕಿರುಚುತ್ತಾ ತನ್ನ ಬಳಿಯಿದ್ದ ಹನುಮಾನ್ ಚಾಲೀಸಾವನ್ನು ಜೋರಾಗಿ ಪಠಿಸಲು ಆರಂಭಿಸಿದನು ಮತ್ತು ತನ್ನಲ್ಲಿದ್ದ ಬೆಂಕಿಕಡ್ಡಿಯಿಂದ ಆ ಹಳೆಯ ಡೈರಿಯನ್ನು ಸುಟ್ಟನು. ಆ ಡೈರಿ ಸುಡುತ್ತಿದ್ದಂತೆ ಇಡೀ ಬಂಗಲೆ ನಡುಗಲು ಶುರುವಾಯಿತು. ಒಂದು ಭಯಾನಕ ಕಿರುಚಾಟದೊಂದಿಗೆ ಆ ನೆರಳು ಮಾಯವಾಯಿತ. ಬೆಳಕಾಗುವಷ್ಟರಲ್ಲಿ ಸ್ನೇಹಿತರೆಲ್ಲರೂ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಹೇಗೋ ಒಬ್ಬರನ್ನೊಬ್ಬರು ಹಿಡಿದು ಆ ಮನೆಯಿಂದ ಹೊರಗೆ ಓಡಿ ಬಂದರು. ಹಳ್ಳಿಯ ಜನರಿಗೆ ವಿಷಯ ತಿಳಿಸಿದಾಗ ಅವರು ಹೇಳಿದ್ದು ಒಂದೇ ಮಾತು: ಆ ಮನೆಗೆ ಹೋದವರು ಯಾರೂ ಜೀವಂತವಾಗಿ ಹಿಂದಿರುಗಿಲ್ಲ. ನೀವು ಮಲೆನಾಡಿನ ದೈವದ ದಯೆಯಿಂದ ಬದುಕಿ ಬಂದಿದ. ಇಂದಿಗೂ ಆ ಕಪ್ಪೆಗದ್ದೆಯ ಕಾಡಿನ ಹಾದಿಯಲ್ಲಿ ರಾತ್ರಿ ಹೊತ್ತು ಹೋದರೆ ಕೆಂಪು ಸೀರೆಯ ಹೆಣ್ಣುಮಗಳ.